ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇದೊಂದು ವಿಷಯವನ್ನು ಪ್ರಸ್ತಾಪ ಮಾಡದೆ ಹೋದರೆ ಬಹುಶಃ ನರೇಂದ್ರ ಮೋದಿ ಅವರ ಭಾಷಣ ಅಪೂರ್ಣ ಅನಿಸ್ಬಿಡುತ್ತೆ. ತಮಗೆ ಎಲ್ಲವನ್ನೂ ಹೇಳಿಬಿಡಬೇಕು ಅಂತ ಹೇ ಅನಿಸುತ್ತೆ ನನಗೆ. ಆದರೆ ಸಮಯದ ಪಾಬಂದಿ ಇರುತ್ತೆ, ಅಂದರೆ ಸಮಯದ ಗಡುವು ಇರುತ್ತೆ, ಹೀಗಾಗಿ ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಮೊನ್ನೆ ಸೋಮವಾರ ದಿವಸ ನರೇಂದ್ರ ಮೋದಿ ಅವರು ಒಂದು ಗಂಟೆ ಮೂವತ್ತೊಂಬತ್ತು ನಿಮಿಷ ಭಾಷಣ ಮಾಡಿದರು ಅಂತ ಹೇಳಿದೆ. ಆ ಭಾಷಣದಲ್ಲಿ ಮುಖ್ಯವಾಗಿ ರಾಹುಲ್ ಗಾಂಧಿಯವರ ಪ್ರಸ್ತಾಪವನ್ನೇ ನಾನು ಅವ್ರು ಹೇಳಿದ್ದನ್ನು ಹೇಳಿಲ್ಲ ಅಂತ ನನಗೆ ಕೊರಗಿತ್ತು, ಅದನ್ನ ಇವತ್ತು ಹೇಳಿಬಿಡ್ತೀನಿ. ಈ ನರೇಂದ್ರ ಮೋದಿ ಮತ್ತು ರಾಹುಲ್ ಗಾಂಧಿ ಅವರ ಜುಗಲ್ಬಂದಿ ಇದೆಯಲ್ಲ, ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು. ರಾಹುಲ್ ಗಾಂಧಿ ಚಾಣಾಕ್ಷತೆಯನ್ನು ಎಂದೂ ಮೆರಲಿಕ್ಕೆ ಸಾಧ್ಯ ಆಗೋದಿಲ್ಲ, ಏಕೆಂದರೆ ಅವರಲ್ಲಿ ಆ ಮೇಧಾಶಕ್ತಿಯೇ ಇಲ್ಲದೆ ಇರೋದ್ರಿಂದ. ಅವರು ಸುಮ್ಮನೆ ಪ್ರಹಾರ ಮಾಡ್ತಾ ಇರ್ತಾರೆ, ಅದಕ್ಕೆ ಯಾವುದೇ ರೀತಿಯಾದಂಥ ಸಾಕ್ಷಿ ರುಜುವಾತು ಏನೂ ಇರೋದೇ ಇಲ್ಲ. ಯಾವಾಗಲೂ ಒಬ್ಬನ ಮೇಲೆ ನಾವು ಪ್ರಹಾರ ಮಾಡಿದರೆ ಆತ ಅದನ್ನು ದಕ್ಕಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಬಾರ್ದು, ಜೀರ್ಣಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಬಾರ್ದು ಮತ್ತು ಅದಕ್ಕೆ ಕೌಂಟರ್ ಕೊಡಲಿಕ್ಕೆ ಆಗಬಾರ್ದು. ಆ ರೀತಿಯಾದಂಥ ಪ್ರಹಾರವನ್ನು ಮಾಡಬೇಕು. ಈ ಚಾಣಾಕ್ಷತೆ ರಾಹುಲ್ ಗಾಂಧಿ ಅವರ ಬಳಿ ಇಲ್ಲವೇ ಇಲ್ಲ. ನೀವು ಭಾಳಷ್ಟು ಸಲ ನೋಡಿದ್ರಿ, ಚೌಕಿದಾರ್ ಚೋರ್ ಹೈ ಅಂತಂದರು, ಅಂಬಾನಿ ಮ ಅದಾನಿ ಮತ್ತು ನರೇಂದ್ರ ಮೋದಿಗೆ ಸಂಬಂಧವನ್ನು ಕಲ್ಪಿಸಿದ್ರು, ಎಲ್ಲವೂ ಫೇಲ್ ಆದವು. ಆದರೆ ನರೇಂದ್ರ ಮೋದಿ ಯಾವಾಗಲೂ ಚಾಟಿಯನ್ನು ಬೀಸಿದರೆ ಅದನ್ನು ತಡ್ಕೊಳ್ಳಿಕ್ಕೆ ರಾಹುಲ್ ಗಾಂಧಿಗೆ ಆಗಲಾರದ ಹಾಗೆ ಚಾಟಿಯನ್ನು ಬೀಸ್ತಾರೆ. ಮೊನ್ನೆ ಸೋಮವಾರ ದಿವಸ ಕಟ್ಟ ಕಡೆಯ ಭಾಷಣ ಸಂಸತ್ತಿನಲ್ಲಿ ಈ ಕಾಲಘಟ್ಟದಲ್ಲಿ, ಈ ಐದು ವರ್ಷಗಳ ಅವರ ಪೀರಿಯಡ್ ಏನಿದೆ ಆ ಅವಧಿಯಲ್ಲಿ ಮಾಡಿದ ಕಟ್ಟ ಕಡೆಯ ಭಾಷಣ. ಆ ಭಾಷಣದಲ್ಲಿ ರಾಹುಲ್ ಗಾಂಧಿಯನ್ನು ಪ್ರಸ್ತಾಪ ಮಾಡದೇ ಇದ್ದರೆ ಅದು ನರೇಂದ್ರ ಮೋದಿ ಹೇಗಾಗ್ಲಿಕ್ಕೆ ಸಾಧ್ಯ? ಅವ್ರು ಹೇಳಿದರು, ಅಭಿ ಅಭಿ ಏಕ್ ನಯಾ ಆದ್ಮಿ ಅಭಿ ये मैकेनिक का काम सीख रहा है, मोटर मैकेनिक काम सीख रहा है, वो मैकेनिक अभी अच्छा काम करेगा मैंने सोचा था, मगर वो अच्छा काम करने में फेल हो गया है। वो अलाइनमेंट सीखता है सोचा था, मगर मगर उसका अलाइनमेंट फेल हो गया, अलायंस से टूट गया। ಅಂದ್ರೆ ಅವ್ರು ಹೇಳಿದ್ದೇನೆಂದರೆ, ಇತ್ತೀಚೆಗೆ ರಾಹುಲ್ ಗಾಂಧಿ ಅವರು ದಿಲ್ಲಿಯ ಕರೋಲ್ ಬಾಗ್ ಹೋಗಿ ಒಬ್ಬ ಸ್ಕೂಟರ್ ಮೆಕ್ಯಾನಿಕ್ ಹತ್ರ ಮೆಕ್ಯಾನಿಕ್ ಕೆಲಸ ಮಾಡೋದು ಹೇಗೆ ಅಂತ ಕಲಿತಾ ಇದ್ರು. ಸ್ಕೂಟರ್ ರಿಪೇರಿ ಮಾಡೋದು ಹೇಗೆ, ಅವ್ರ ಕಷ್ಟ ಸುಖ ಕೇಳಲಿಕ್ಕೆ ಹೋಗಿ ಫೋಟೋ ಶೂಟ್ ಮಾಡ್ಸ್ಕೊಂಬಂದರು. ಅವರ ರಾಜಕೀಯ ಬದುಕಿಗೂ ಈ ಮೋಟರ್ ಮೆಕ್ಯಾನಿಕ್ ಹತ್ರ ಕೂತ್ಕೊಳ್ಳೋದಕ್ಕೂ ಏನೂ ಸಂಬಂಧವೇ ಇಲ್ಲ. ಹೀಗೆ ಇವರು ಕರೋಲ್ ಬಾಗ್ ಹೋಗಿ ಕೂತಿರೋದ್ರಿಂದ ಇಡೀ ಮೆಕ್ಯಾನಿಕ್ ಪರಿವಾರ ಏನಿದೆ ಅವರೆಲ್ಲ ಇವ್ರಿಗೆ ಓಟ್ ಹಾಕ್ತಾರೆ ಅಂತ ಯಾರಾದರೂ ಪರಿಭ ಪರಿಭಾವಿಸಿದರೆ ಅದಕ್ಕಿಂತ ಮೂರ್ಖತನ ಇನ್ನೊಂದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ತಂತ್ರಗಾರಿಕೆಯೂ ಅಲ್ಲ. ಏಕೆಂದರೆ ಮೆಕ್ಯಾನಿಕ್ಗಳು ಈ ರೀತಿ ಬಂದು ರಾಹುಲ್ ಗಾಂಧಿ ಬಂದು ಮೆಕ್ಯಾನಿಕ್ ಕಲಿ ಮೆಕ್ಯಾನಿಸಮ್ ಕಲೀಲಿ ಅಂತ ಯಾರೂ ಆಶಿಸುವುದಿಲ್ಲ. ನಮ್ಮ ಕಷ್ಟ ಸುಖಗಳಿಗೆ ಆಗಲಿ, ನಮ್ಮ ಬಿಡಿ ಭಾಗಗಳ ತಗೊಳ್ಳಿಕ್ಕಾಗಲಿ, ಅಥವಾ ನಾವು ಮೆಕ್ಯಾನಿಕ್ಗಳಿಗೆ ಯಾವುದೇ ರೀತಿಯ ಸಹಾಯಧನ ಕೊಡಲಿ, ಅಥವಾ ಬೇರೆ ನಾವು ಯಾವುದಾದ್ರು ವರ್ಕ್ಶಾಪ್ ಹಾಕಲಿಕ್ಕೆ ಹೊಸ ಹೊಸ ಯೋಜನೆಗಳನ್ನು ನಿರ್ಮಾಣ ಮಾಡಲಿ ಅಂತ ಆಶಿಸ್ತಾರೆ ವಿನ ಆತನೇ ಬಂದು ರಿಪೇರಿ ಮಾಡಲಿ ಅಂತ ಯಾರು ಬಯಸೋದೇ ಇಲ್ಲ. ಅದಕ್ಕೆ ನರೇಂದ್ರ ಮೋದಿ ಅವರು ಪ್ರಸ್ತಾಪ ಮಾಡಿ ಹೇಳಿದ್ದೇನೆಂದರೆ, एक अभी नया मैकेनिक आया है, वो मैकेनिज्म सीख रहा है, वो अलाइनमेंट ठीक से डालता है सोचा था मैंने, मगर वो ಅಲೈನ್ಮೆಂಟ್ ही ಫೇಲ್ ಫೇಲ್ हो गया ಅಂತ. ಒಬ್ಬ ಹೊಸ ಮೆಕ್ಯಾನಿಕ್ ಬಂದ, ಆತ ಚೆನ್ನಾಗಿ ಅಲೈನ್ಮೆಂಟ್ ಮಾಡ್ತಾರೆ, ವೆಹಿಕಲ್ ಅಲೈನ್ಮೆಂಟ್ ಮಾಡ್ತಾರೆ ಅಂದ್ಕೊಂಡಿದ್ವಿ, ಆತ ರಾಜಕೀಯ ಪಕ್ಷದ ಅಲೈನ್ಮೆಂಟ್ ಸರಿಯಾಗಿ ಮಾಡ್ತಾರೆ ಅಂದ್ಕೊಂಡಿದ್ದೆ, ಆದರೆ ಅಲೈನ್ ಅಲಯನ್ಸೇ ಫೇಲ್ ಆಯಿತು, ಫೇಲ್ ಆಗಿ ಹೋಯಿತು ಅಂತ ಇಂಡಿಯಾ ಅಲಯನ್ಸ್ ಬಗ್ಗೆ ಪ್ರಸ್ತಾಪ ಮಾಡಿದರು ನರೇಂದ್ರ ಮೋದಿ. ಅಂದರೆ ಅವರ ಮಾತಿನಲ್ಲಿ ಆ ಚಾಟೋಕ್ತಿ ಇದೆಯಲ್ಲ, ಆ ವ್ಯಂಗ್ಯ ಇದೆಯಲ್ಲ, ಆ ವ್ಯಂಗ್ಯವನ್ನು ಯಾರಾದರೂ ಸೂಕ್ಷ್ಮಗ್ರಾಹಿ ಆದರೆ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ. ರಾಹುಲ್ ಗಾಂಧಿ ಅವರಿಗೆ ಇದು ಅರ್ಥ ಆಗೋದಿಲ್ಲ. ಆದರೆ ಈ ದೇಶದ ನೂರ ನಲವತ್ತು ಕೋಟಿ ಜನರಿಗೆ ನರೇಂದ್ರ ಮೋದಿ ಏನು ಹೇಳಿದ್ರು ಅಂತ ಭಾಳ ಚೆನ್ನಾಗಿ ಅರ್ಥ ಆಗುತ್ತೆ. ಇನ್ನೊಂದು ಮಾತು ಪರಿವಾರವಾದದ ಬಗ್ಗೆ ಹೇಳಿದರು ಅವರು. ಪರಿವಾರವಾದ ಅನ್ನೋದು ದುಕಾನ್ ಹೋಗಯ ಹೇ ಆಜ್ಕಲ್ ಅಂತ, ಇದು ಅಂಗಡಿಗಳಾಗ್ಬಿಟ್ಟಿದೆ. ಭಾಳಷ್ಟು ಜನ ಈಗ ಆರೋಪ ಮಾಡೋದೇನೆಂದ್ರೆ, ಆ ಕಡೆ ನಿಮ್ಮ ರಾಜನಾಥ್ ಸಿಂಗ್ ಇದ್ದಾರೆ, ಈ ಕಡೆ ಅಮಿತ್ ಶಾ ಇದ್ದಾರೆ, ಅವರೇನು ಪರಿವಾರವಾದ ಮಾಡ್ತಾ ಇಲ್ವಾ ಅಂತ. ಅದಕ್ಕೆ ಒಂದು ಹೊಸ ಆಯಾಮವನ್ನು ನರೇಂದ್ರ ಮೋದಿ ಕೊಟ್ಟರು. ಪರಿವಾರವಾದ ಅಂದರೆ ಯಾವುದು? ಯಾರು ತಾವೇ ಪಕ್ಷವನ್ನು ಆಳ್ಕೊಂಡು ಬರ್ತಾರೋ, ಯಾರೇ ತಾವೇ ಅಧ್ಯಕ್ಷ ಆಗೋದು, ತಾವೇ ಉಪಾಧ್ಯಕ್ಷ ಆಗೋದು, ತಾವೇ ರಾಷ್ಟ್ರೀಯ ಅಧ್ಯಕ್ಷ ಆಗೋದು, ತಾವೇ ಮುಖ್ಯಮಂತ್ರಿ ಆಗೋದು, ತಾವೇ ಪ್ರಧಾನಮಂತ್ರಿ ಆಗಬೇಕು ಅಂತ ಕನಸು ಕಾಣೋದು, ಅವರ ಮಗ ಮಗಳು ಸೊಸೆ ಅವರೇ ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗೋದು, ಇದು ಪರಿವಾರವಾದ. ಭಾರತೀಯ ಜನತಾ ಪಕ್ಷ ರಾಜನಾಥ್ ಸಿಂಗ್ ಅವರ ಸೊತ್ತಲ್ಲ. ಅಲ್ಲಿ ಬೇರೆ ಯಾರೋ ಇನ್ನೊಬ್ಬರು ಅಧ್ಯಕ್ಷ ಆದರು ಅವರು ಆದಮೇಲೆ, ಅದಾದಮೇಲೆ ಇನ್ನೊಬ್ಬರು ಇನ್ನೂ ಅಧ್ಯಕ್ಷ ಆಗ್ತಾರೆ. ಅಮಿತ್ ಶಾಗೆ ಭಾರತೀಯ ಜನತಾ ಪಕ್ಷ ಅವರ ಅರಸೊತ್ತಿಗೆ ಅಲ್ಲ. ಅವ್ರ ಮಗ ಕ್ರಿಕೆಟ್ನ ಅಧ್ಯಕ್ಷನ ಆಗಿರಬಹುದು, ಕ್ರಿಕೆಟ್ ಸಂಸ್ಥೆಯ, ಹಾಗಂತ ಹೇಳಿ ಆತ ಮುಂದೆ ಭಾರತೀಯ ಜನತಾ ಪಕ್ಷದ ಮುಖ್ಯಸ್ಥನಾಗಿ ದೇಶವನ್ನು ಮುನ್ನಡೆಸಬೇಕು ಅನ್ನುವಂಥ ಕಲ್ಪನೆ ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ಪರಿವಾರದ ವಾದದ ಬೇರೆ ಬೇರೆ ಮಜಲುಗಳನ್ನು, ಆಯಾಮವನ್ನು ನರೇಂದ್ರ ಮೋದಿ ಬೇರೆಯದೇ ರೀತಿಯಲ್ಲಿ ಬಿಂಬಿಸಿದರು. ಇಲ್ಲದೆ ಹೋದರೆ ಇವತ್ತು ದೊಡ್ಡದಾಗಿ ಕಟ್ಟಿಗೆ ಆಡ್ತಾ ಇರೋದೇನಂದ್ರೆ, ಹಂಗಾರೆ ಅವ್ರ ಕುಟುಂಬದವ್ರು ಯಾರು ರಾಜಕಾರಣದಲ್ಲಿಲ್ವಾ ಅನ್ನುವಂಥ ಮಾತನ್ನು ಬಹಳಷ್ಟು ಜನ ರಾಜಕಾರಣಿಗಳನ್ನ ಪ್ರಸ್ತಾಪ ಮಾಡ್ತಾ ಹೇಳ್ತಾರೆ. ನರೇಂದ್ರ ಮೋದಿ ಅದಕ್ಕೆ ಕೊಟ್ಟಂಥ ಸ್ಪಷ್ಟೀಕರಣ ಹೇಗಿತ್ತು? ಅಂಗಡಿ ಅಂದ ತಕ್ಷಣ ಉಳಿದವರೆಲ್ಲ ವಿಪಕ್ಷದವ್ರು ಎದ್ದು ನಿಂತ್ಬಿಟ್ರು. ಕ್ಯಾ ದುಕಾನ್ ಬೋಲ್ ರಹೆ, ದುಕಾನ್ ಬೋಲ್ ರಹೆ, ಅವ್ರು ಅವ್ರು ಕ್ಯಾ ಬೋಲ್ನಾ ಚಾಹಿಯೆ, ಆಫೀಸ್ ಶುರು ಕಿಯಾ ಹೈ ದುಕಾನ್ ಬೋಲ್ ಕೆ ಹಮ್ನೆ ನೈ ಚಾಲು ನೈ ಕಿಯಾ ಯೇ ಬಾತ್. ಅಂಗಡಿ ಅನ್ನೋ ಶಬ್ದವನ್ನು ನಾನು ಬಯಸಿ ಬಳಸಿದ್ದಲ್ಲ, ನೀವೇ ಇದನ್ನು ಶುರು ಮಾಡಿದ್ದು, ನೀವು ಶುರು ಮಾಡಿದ್ದನ್ನು ನನ್ನ ಬಾಯಲ್ಲಿ ಹೇಳಿದಾಗ ನಿಮಗೆ ಬೇಸರ ಆಗತ್ತೆ ಅಂತ. ಒಬ್ಬರು ಕ್ಷೇತ್ರವನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ಇನ್ನೊಬ್ಬರು ರಾಜ್ಯಸಭೆ ಮೂಲಕ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಸೋನಿಯಾ ಗಾಂಧಿ ಪ್ರಿಯಾಂಕಾ ವಾಡ್ರ ಬಗ್ಗೆ ಹೇಳಿದರು. ಸೋನಿಯಾ ಗಾಂಧಿ ಅವರಿಗೆ ಈಗ ತೆಲಂಗಾಣದ ಮೇದಕ್ನಿಂದ ಚುನಾವಣೆಗೆ ನಿಲ್ಲಿಸಬೇಕು ಅಂತ ಮಾಡಿದ್ದಾರೆ. ಈ ಹಿಂದೆ ಅವರು ಬಳ್ಳಾರಿಯಲ್ಲಿ ಚುನಾವಣೆಯಲ್ಲಿ ನಿಂತಿದ್ರು, ಕರ್ನಾಟಕದಲ್ಲಿ ನಿಮ್ಗೆ ಗೊತ್ತಿದೆ ಅದು. ಅವರ ಅತ್ತೆ ಚಿಕ್ಕಮಗಳೂರಿಂದ ಆಯ್ಕೆಯಾಗಿದ್ದರು, ಇವರು ಬಳ್ಳಾರಿಯಲ್ಲಿ ಸುಷ್ಮಾ ಸ್ವರಾಜ್ ಎದುರುಗಡೆ ನಿಂತಿದ್ರು. ಈಗ ತೆಲಂಗಾಣದ ಮೇದಕ್ನಿಂದ ಗೆಲ್ಸ್ಕೊಂಡ್ಬರ್ತೀನಿ ಅಂತ ತೆಲಂಗಾಣದ ಕಾಂಗ್ರೆಸ್ ಹೇಳ್ತಾ ಇದೆ. ಈ ಕಡೆ ಸಿದ್ದರಾಮಯ್ಯನವರು ನಿಮ್ಮನ್ನು ರಾಜ್ಯಸಭೆಯಿಂದ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪ್ರಿಯಾಂಕಾ ವಾಡ್ರಾ ಪ್ರಿಯಾಂಕಾ ವಾಡ್ರಾ ಹಿಮಾಚಲ ಪ್ರದೇಶದಿಂದ ರಾಜ್ಯಸಭಾ ಸದಸ್ಯೆಯಾಗಿ ಆಯ್ಕೆ ಆಗಬೇಕು ಅಂತ ಈಗಾಗಲೇ ಕಸರತ್ತು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿಗೆ ಇಲ್ಲಿ ವಯನಾಡ್ನಲ್ಲಿ ಈ ಬಾರಿ ಮುಸ್ಲಿಂ ಲೀಗ್ನವರು ನಿಮ್ಗೆ ಸಹಕಾರ ಕೊಡೋದಿಲ್ಲ ಅಂತ ಹೇಳ್ತಾರೆ, ಮಿತ್ರ ಪಕ್ಷವಾಗಿ ಆಲ್ ಇಂಡಿಯಾ ಮುಸ್ಲಿಂ ಲೀಗ್ ಇರೋದಿಲ್ಲ ಅಂತ ಹೇಳ್ತಾ ಇರೋದ್ರಿಂದ ಆ ಕಡೆ ಅವ್ರಿಗೆ ಅಮೇಠಿಯೂ ಇಲ್ಲ. ಅಮೇಠಿಯಲ್ಲಿ ನಿಲ್ಲಕ್ಕೆ ಸಾಧ್ಯವಿಲ್ಲ. ಐದು ವರ್ಷದಿಂದ ಒಂದು ಸಲ ಅಲ್ಲಿಗೆ ಹೋಗಿಲ್ಲ ಅವರು. ಆ ಕಡೆ ತಲೆ ಹಾಕಿಯೂ ಮಲಗಿಲ್ಲ. ರಾಯಬರೇಲಿ ಇವರ ಸ್ವಂತ ಕ್ಷೇತ್ರ ಅಂತ SoniaGandhi ಅಂದ್ಕೊಂಡಿದ್ರು, ಈ ಬಾರಿ ಅಲ್ಲಿಂದ ಸ್ಪರ್ಧಿಸ್ತಾ ಇಲ್ಲ ಅವರು. ಅಂದರೆ ತಮ್ಮ ಸ್ವಂತ ಕ್ಷೇತ್ರವನ್ನೇ ಉಳಿಸಿಕೊಳ್ಳಲಾರದ ಜನ ಇವತ್ತು ರಾಜಕಾರಣದಲ್ಲಿದ್ದಾರೆ. ಕಾಂಗ್ರೆಸ್ಸಿನ ದುರವಸ್ಥೆ ಏನಂದರೆ ಇಂಥ ಕುಟುಂಬವನ್ನು ನಂಬಿಕೊಂಡು ರಾಜಕಾರಣ ಮಾಡ್ತಾ ಇದೆ ಅಂತ, ಮಲ್ಲಿಕಾರ್ಜುನ್ ಖರ್ಗೆ ಬಲಿಯಾಗಿರೋದು ಅಂತ. ಇಡೀ ಕಾಂಗ್ರೆಸ್ನಲ್ಲಿರುವವರೆಲ್ಲ ಒಂದು ಕುಟುಂಬವನ್ನು ನೆಚ್ಚಿಕೊಂಡು ರಾಜಕಾರಣ ಮಾಡ್ತಾ ಇದ್ರು. ಇವ್ರಿಗೆ ಯಾರಿಗೂ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ, SoniaGandhi ಇಲ್ಲದೆ ಹೋದರೆ ಭವಿಷ್ಯವೇ ಇಲ್ಲ ಅಂಥ ಸ್ಥಿತಿಯಲ್ಲಿ ಇವತ್ತು ವಿಪಕ್ಷಗಳಿದ್ದಾವೆ ಅಂತ ಕಾಂಗ್ರೆಸ್ಸಿನ ದುರವಸ್ಥೆಯನ್ನು ತಮ್ಮ ಭಾಷಣದಲ್ಲಿ ಪ್ರಸ್ತಾಪ ಮಾಡಿದರು. ಹೇಗಿತ್ತು ಭಾಷಣ ಅಂದರೆ, ಚುನಾವಣೆಗೆ ಮುನ್ನ ಕಹಳೆಯುವುದಿದರೆ ಹೇಗಿರುತ್ತೆ ಆ ರೀತಿಯದಾದಂಥ ಒಂದು ಗಂಟೆ ನಲವತ್ತು ನಿಮಿಷದ ಭಾಷಣ ಆಗಿತ್ತು. ತಮ್ಮ ಹತ್ತು ವರ್ಷಗಳ ಒಂದು ದಶಕದ ಸಾಧನೆಯನ್ನು ಹೇಳ್ತಾ ಹೇಳ್ತಾ ವಿಪಕ್ಷಗಳ ದುರವಸ್ಥೆ, ಅವರ ದೌರ್ಬಲ್ಯ, ಅವರ ದುರಾಡಳಿತ, ಅವರ ಭ್ರಷ್ಟಾಚಾರ ಎಲ್ಲವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಂಥವರು ನರೇಂದ್ರ ಮೋದಿಯವರು. ಮಾತಿನ ಮಧ್ಯೆ ಅಲ್ಲಲ್ಲಿ ಚಾಟೋಕ್ತಿಗಳು, ಮಧ್ಯೆ ಮಧ್ಯೆ ಯಾವಾಗ ಭಾರತವನ್ನು ವಿಭಜನೆ ಮಾಡಬೇಕು ಅಂತ ಡಿ ಕೆ ಸುರೇಶ್ ಹೇಳಿದಂಥ ಸಂದರ್ಭದಲ್ಲಿ ಅದರ ವಿರುದ್ಧ ಆಕ್ರೋಶ, ಜೊತೆ ಜೊತೆಗೆ ದೇಶದ ಜನರಿಗೆ ಅಫಿಡವಿಟ್ ಅನ್ನು ಸಲ್ಲಿಸಬೇಕು ಅನ್ನುವಂಥ ಅವರ ಆತ್ಮಸಾಕ್ಷಿಯ ಪ್ರಜ್ಞೆ, ಸಾಕ್ಷಿ ಪ್ರಜ್ಞೆ, ಜೊತೆಗೆ ಮುಂಬರುವಂಥ ಕಾಲಘಟ್ಟ ಹೇಗಿರುತ್ತೆ, ಮುಂದಿನ ಐದು ವರ್ಷಗಳಲ್ಲಿ ನಾನು ಏನು ಮಾಡ್ತೀನಿ ಅನ್ನುವಂಥ ಕನಸು ಬಿತ್ತುವಂಥ ಜವಾಬ್ದಾರಿ, ಸಂಕಲ್ಪ, ಇದೆಲ್ಲವನ್ನು ಮೇಳೈಸಿದಂಥ ಅತ್ಯದ್ಭುತವಾದಂಥ, ಅಮೋಘವಾದಂಥ, ಮಾರ್ಮಿಕವಾದಂಥ, ಮನಸ್ಸಿಗೆ ನಾಟುವಂಥ, ಜೊತೆಗೆ ಎಲ್ಲರೂ ಎದ್ದು ನಿಂತು ಹರ್ಷೋದ್ಗಾರ ಮಾಡುವಂಥ, ಜೈ ಶ್ರೀರಾಮ್ ಅಂತ, ಭಾರತ್ ಮಾತಕ್ಕೆ ಜೈ ಅಂತ ಹರ್ಷೋದ್ಗಾರ ಮಾಡುವಂಥ, ಸ್ಟ್ಯಾಂಡಿಂಗ್ ಓವೇಷನ್ ಕೊಡುವಂಥ ಐತಿಹಾಸಿಕವಾದಂಥ ಭಾಷಣವನ್ನು ನರೇಂದ್ರ ಮೋದಿ ಮಾಡಿದರು. ಯಾವ ಅಟಲ್ ಬಿಹಾರಿ ವಾಜಪೇಯಿಯವರು ಒಂದೇ ಒಂದು ಮತದಿಂದ ಸರ್ಕಾರ ಬಿದ್ದ ಸಂದರ್ಭದಲ್ಲಿ ಭಾಷಣ ಮಾಡಿದರು, ಅವತ್ತು ನನಗೆ ಅನಿಸಿತ್ತು ನಿಜವಾಗ್ಲೂ ಒಬ್ಬ ಸ್ಟೇಟ್ಸ್ಮನ್ ಇತ್ತ ಅಟಲ್ ಬಿಹಾರಿ ವಾಜಪೇಯಿ, ಈತನ ಮುಂದೆ ಇನ್ಯಾರೂ ಬರಲಾರರು ಅಂತ ನಾನು ಭಾವಿಸಿದ್ದೆ. ಆದರೆ ಈಗ ನರೇಂದ್ರ ಮೋದಿಯವರು ನನ್ನ ನಿರೀಕ್ಷೆ, ನನ್ನ ಏನು ಆ ರೀತಿ ನನ್ನ ಭಾವನೆ ಇತ್ತು ಅದನ್ನು ಹುಸಿಗೊಳಿಸಿ ಅದಕ್ಕಿಂತ ಒಬ್ಬ ಅತ್ಯದ್ಭುತವಾದಂಥ ವಾಗ್ಮಿ, ಅದಕ್ಕಿಂತ ಒಬ್ಬ ನಿಜಕ್ಕೂ ರಾಷ್ಟ್ರಭಕ್ತಿಯನ್ನು ಮರೆಯಬಲ್ಲಂಥ ಒಬ್ಬ ವ್ಯಕ್ತಿಯನ್ನು ಮತ್ತೊಮ್ಮೆ ನಮ್ಮೆದುರಿಗೆ ಪರಿಚಯ, ತಮ್ಮನ್ನೇ ತಾವು ಪರಿಚಯ ಮಾಡಿಸ್ಕೊಟ್ರು ಈ ಬಾರಿಯ ಸಂಸತ್ ಭಾಷಣದ ಮೂಲಕ. ತಾವು ಒಂದು ಸಲ ಕೇಳಬೇಕು. ನಮಸ್ಕಾರ.